ಧರ್ಮಕ್ಕರ Beluvai Perodi Puttige Guttu Kaushik Dinakar ಬಿಶೆಟ್ರನೆರ್ಲೆಗೆ ಸತ್ಯಕರೆ ಮಾಳಕಲ್ಲೇರಿ ಭರತ್ ಶರಶೆಟ್ರನೆರ್ಲೆಗೆ ಬಲ್ಲದ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಮಾಳಕಲ್ಲೇರಿ ಭರತ್ ಶರಶೆಟ್ಟನೆರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎಲ್ಲನಗಿಡ ಐನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಧರ್ಮಕರಡ ಬತ್ತನ Beluvai Perodi Puttige ಹೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನೆರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ರಡನೇ ಬಹುಮಾನ. ಎರಡನೇ ಬಹುಮಾನದ Beluvai Perodi Puttige Guttu Kaushik Dinakar B ಶೆಟ್ಟರ್ನೆಲ್ಲ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್. ಹನ್ನೊಂದು ಎಪ್ಪತ್ತೇಳು ಹನ್ನೆರಡು ಸೊನ್ನೆ.
ಪಡುಕರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲೆಗೆ ಮೂಡುಕರೆ ಬೊಮ್ಮರಬೆಟ್ಟಿ ಬಾಂಧವರ್ನೆರ್ಲೆಗೆ ಬಲ್ಲುಗೈಲರ ಫೈನಲ್ ಸಾಲೆ. ಪದಾಯದ ಕರುತ್ತ ಪದ್ದಾಯದ ಕರುತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎರ್ಲು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲದ ಬಲದ ಎಲೆ ವಿಭಾಗದ ಒಂದನೇ ಬಹುಮಾನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲೆಗೆ. ಒಂದನೇ ಬಹುಮಾನದ ತೀರ್ಪಡೈನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲೆಗಿಡ ಐನಾರೆ ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಮೂಳಾದ ಕರಡು ಬತ್ತನ ಬೊಮ್ಮರ ಬೆಟ್ಟು ಯುವಾಂದವರ್ನೆರ್ಲೆಗೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲದ ಬಲದೆಲೆ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೊಮ್ಮರ ಬೆಟ್ಟು ಯುವಾಂದವರ್ನ ಎರ್ಲನ ಗಿಡ ಐನಾರೆ ಬೈಂದೂರ್ ಕೇರ್ಗಾಲ್ ಗರಡಿ ಮನೆ ಹರೀಶ್ ಪೂಜಾರ್. ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಲಕ್ಷ್ಮಣ ಕರೆಕ್ಟ್. ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರ್ ದನ್ನ ಬರ್ದರ್ಲು ರಾಮ ಕರೆಕ್ಟ್. ಬಲ್ಲದ ಎಲ್ಲರನ್ನ ಫೈನಲ್ ಸಾಲೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ.
ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ತೊಂಬತ್ತು. ರಾಮಕಲ್ರ ಬತ್ತನ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಿರ್ಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಐದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲಗಿಡೈನಾರು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಎಂಬತ್ತು ಬಡಗ ಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ.
ಕೊಡ್ತಾರೆ. ಹೆಬ್ರಿ ಮಾಡಿಗೆ ಮನೆ ದೀಪಕ್ ಶಿವರಾಮ ಹೆಗ್ಡೆ ವೀರ ಕರೆಟ್ ವಿಕ್ರಮ ಕರೆಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಬಿಶೆಟ್ಟರ್ ಎರಡನೇ ನಂಬರ್ ದೇರ್ಲು. ಬಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ತಲ್ಲೆಗೆ. ಬಲದ ಎಲ್ಲೆ ವಿಭಾಗದ ಹೊಕ್ಕಾಡಿಗೋಳಿದ ರಾಮ ವೀರವಿಕ್ರಮ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ವೀರಕರೆಟ್ ಬತ್ತಿನ ಹೆಬ್ರಿ ಮಾಡಿಗೆ ಮನೆ ದಿಲೀಪ್ ಶಿವರಾಮ ಹೆಗ್ಡೆ ಬಲ್ಲದ ಎಲ್ಲಿ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಹನ್ನೊಂದು ನಲವತ್ತ ಒಂಬತ್ತು ಹನ್ನೊಂದು ಎಪ್ಪತ್ತು. ಒಂದನೇ ಬಹುಮಾನದ ತೀರ್ಪು ಪಡೆಯನ
ಹಾ
ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ಹ್ಮ್ ಹಾ
ರಡ್ಡೇ ಬಹುಮಾನದ ತೀರ್ಪು ಪಡೆಯನ ಹೆಬ್ರಿ ಮಾಡಿಗೆ ಮನೆ ದಿಲೀಪ್ ಶಿವರಾಮ್ ಹೆಗ್ಡೆ ಗಿಡ ಏನಾರು ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರು.
ಬಿಲ್ವೇದ ರಡ್ಡರಿನ ಗಿಡವನಾರು ಭಟ್ಕಲ್ ಶಂಕರ್.
ರಡ್ಡಿರ್ಲೇನ
ಹಾ ಒಂಜನ ಗಿಡವನಾರು ಭಟ್ಕಲ್ ಶಂಕರ್.
ಸರಿ.
ಬೊಕ್ಕೊಂಜನ ಗಿಡವನಾರು ಮ ಹಾ
ಲವಕರ್ಟ್ ಬರಂದು ಪುನಃ ಪೆರಾಡಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಒಂದನೇ ನಂಬರ್ ದರ್ಲೆಗೆ ಮೂರನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಮಲಕೂಟದ ಬಲದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬೀಶರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಭಟ್ಕಳ ಶಂಕರ್. ಹನ್ನೊಂದು ತೊಂಬತ್ತೊಂಬತ್ತು.
ಬರ್ತಾರೆ.
ಕುಶಕರ್ಣ ಬರಂದು ಪುನಃ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶೆಟ್ರನ ರಡ್ನೇ ನಂಬರ್ ದರ್ಲೆಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟದ ಬಲದಲ್ಲಿ ವಿಭಾಗದ ರಡನೇ ಬಹುಮಾನ. ಎರಡನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರನ ರಡ್ನೇ ನಂಬರ್ ಗಿಡ ಏನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ.
ಸಮಯ
ಡಬಲ್ ಒನ್ ಡಬಲ್ ನೈನ್ ಹನ್ನೊಂದು ತೊಂಬತ್ತೊಂಬತ್ತು.
ಅಲ್ಲೇ ಕೋಟಿ ಕರಡು ಬೆಳವಾಯಿ ಪೆರೋಡಿ ಬುತ್ತಿಗೆ ಒತ್ತಾಗಲಿ ಚೆನ್ನ ಕರಡು ಬೆಳವಾಯಿ ಮನೋಟದಾಗಲಿ.
ಚೆನ್ನಾಗಿರುತ್ತ ಚೆನ್ನಾಗಿರುತ್ತೆ. ಹನ್ನೊಂದು ಅರವತ್ತ ನಾಲ್ಕು ಹನ್ನೊಂದು ಅರವತ್ತ ಏಳು ಜೀರೋ ಪಾಯಿಂಟ್ ತ್ರೀ. ಚೆನ್ನಾಗಿ ಬತ್ತನ ಭಾಗವಹಿಸಿದ್ರ ಮುಪ್ಪತ್ತೈದು ಜೊತೆ ಬಲದೆಯಲ್ಲಿ ವಿಭಾಗದಲ್ಲಿ ಬೆಳುವಾಯಿ ಉಮನೊಟ್ಟು ಶಿವರಾಮ ಹೆಗಡೆರ್ನ ಎರ್ಲೆಗೆ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಗೌರವದ ತೀರ್ಪು ಟೈಮ್ ಬರಲಿ ಟೈಮ್ ಬರೇನ ಗಿಡ್ತನಾದ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು ಮೇರೆಗೆ ಚಪ್ಪಾಳೆ ಜನಿಗಿಲ್ಲ. ಇಳಿತ ಕೂಟಡು ಭಾಗವಹಿಸಿದ ಮುಪ್ಪತ್ತೈದು ಜೊತೆ ಬಲದಲ್ಲಿ ವಿಭಾಗದ ಎರಡೆರಡು ಎರಡನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ದಿರ್ಲಿಗೆ. ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ಇರ್ಲಿನ ಗಿಡ್ತನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರು ವಿಜಯ ಕರೆಕ್ಟ್. ಬೆಳವ ಪೆರೋಡಿ ಪುಟ್ಟಿ ಕೌಶಿಕ್ ದಿನಕರ ಬಿಷರು ಜಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ. ಜಯ ಕರತ್ತ ಜಯ ಕರತ್ತ. ಬೆಳವಾಯಿ ಪೆರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬಿಷರ ಎರಡನೇ ನಂಬರ್ದಲ್ಲಿಗೆ ಹದಿನೈದನೇ ವರ್ಷದ ಜಪ್ಪಿನ ಮಗರದ ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲ ವಿಭಾಗದ ಒಂದನೇ ಬಹುಮಾನ. ವಿಜಯ ಕರಡಬತ್ತನ ಬಾಳಕಲ್ಲೇರಿ ಭರತ್ ಸರಸ್ವತಿ ನೆರಳಿಗೆ ಹದಿನೈದನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಹದಿನಾಲ್ಕು ಹನ್ನೊಂದು ಇಪ್ಪತ್ತು. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬೀಶೆಟ್ರ ನೆಲಗಿಡ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಎರಡನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರ ನೆಲಗಿಡ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ.
ನಂದಳಿಕೆ
ಮಾಳಕಲ್ಲೇರಿದ ಕುಲ್ಲವ ಕರೆಟ್ ಕುಶ ಕರೆಟ್ ಮಿಯಾರು ಹಿನಪ್ಪಾಡಿದಕ್ಲು ಬಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕುಶ ಕರೆತ ಮಿಯಾರ್ ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ದಲ್ಲಿಗೆ ಇರುವತ್ತ ಒಂದನೇ ವರ್ಷದ ಮಿಯಾರ್ದ ಲವ ಕುಶ ಜೋಡುಕರೆ ಕಂಬಳಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಸೊನ್ನೆ ಎರಡು. ಮಿಯಾರ್ ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ ಗಿಡ ಏನಾರು ಮಾಳ ಆದೀಶ್ ಪೂಜಾರ್.
ವಿಜಯಕರೆ ಮಾಳಕಲ್ಲೇರಿ ಭರತ್ ಶರಶೆಟ್ಟರ್ ರಡ್ಡ ನಂಬರ್ ದರ್ಲೆಗೆ ವಿಕ್ರಮಕರೆ ಎಂಬತ್ತು ಬಡಕ ಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ನೆರ್ಲೆಗೆ ಬಲ್ಲುದ ಎಲ್ಲೆರ್ಲೆನ ಫೈನಲ್ ಸಾಲೆ ವಿಜಯ ಕರೆತ್ತ ಹನ್ನೊಂದು ಐವತ್ತೆರಡು ಹನ್ನೊಂದು ತೊಂಬತ್ತ ಎಂಟು. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶ್ ಸಪಲಿಗಿರೆ. ಎರಡನೇ ಬಹುಮಾನದ ಎಂಬತ್ತು ಬಡಕ ಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಯರು. ಚಂದ್ರಕರ ಬೆಳವಾಯಿ ಮನಟ್ಟು ಶಿವರಾಮ ಹೆಗ್ಡೆರೆಗೆ ಸೂರ್ಯಕರ ಬೆಳವಾಯಿ ಪೆರವಡಿ ಪುತ್ತಿಗೂತು ಕೌಶಿಕ್ ದಿನಕರ ಬಿಶೆಟ್ರೆಗೆ ಬಲ್ಲದ ಫೈನಲ್ ಸಾಲೆ. ಹನ್ನೊಂದು ಐವತ್ತಾರು ಹನ್ನೊಂದು ಅರವತ್ತ ಎಂಟು.
ಬೊಕ್ಕ ರಡ್ಡನೇ ಬಹುಮಾನದ ಬೊಮ್ಮರ ಬಾಂಧವರ ಒಂಜಿನ ನಂಬರ್ದಲ್ಲೂ ಕರಿಯದೆ ಸಿಂಗರಾಯ ಕರೆಕ್ಟ್. ಬೆಳುವಾಯಿ ಪೆರಾಡು ಪಿತ್ತಿ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ರಡ್ಡನೇ ನಂಬರ್ದಲ್ಲೂ ಬೊಳಿಯದೆ ದೇಸಿಂಗ ಕರೆಕ್ಟ್. ಬಲ್ಲುದ ಎಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಬೊಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ ಬೆಳುವಾಯಿ ಪೆರಾಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ರಡ್ಡನೇ ನಂಬರ್ದಲ್ಲಿಗೆ ಇನಿತ ಕೂಟದ ಬಲ್ಲುದ ಎಲ್ಲ ವಿಭಾಗದ ಭಾಗವಹಿಸುವ ಇರುವತ್ತ ಮೂಜಿ ಜೊತೆ ಇರಲಿಡಿ. ಒಂದನೇ ಬಹುಮಾನ ತೀರ್ಪು ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ರಡ್ಡ ನಂಬರ್ ದರ್ಲಿಗೆ. ಕರಿಯ ದೇಸಿಂಗ ಕರೆಕ್ಟ್ ಬತ್ತನ ಬೊಮ್ಮರ ಬೆಟ್ಟು ಯೋಬಾಂಧವೇರ್ನ ಒಂದಿನ ನಂಬರ್ ದರ್ಲಿಗೆ ಇನಿತ ಕೂಟದ ಬಲ್ಲುದ ಎಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೊಡೆನ ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ರಡ್ಡ ನಂಬರ್ ಗಿಡನಾರು ಮಾಳ ಆದೀಶ್ ಪೂಜಾರರು. ರಡ್ಡನೇ ಬಹುಮಾನ ತೀರ್ಪೊಡೆನ ಬೊಮ್ಮರ ಬೆಟ್ಟು ಯೋಬಾಂಧವೇರ್ನ ಒಂದಿನ ನಂಬರ್ ಗಿಡನಾರು ಉಜಿರೆ ಹೊಸಮನೆ ಸ್ಪಂದನ್ ಶೆಟ್ರು.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ ರಡ್ಡ ನಂಬರ್ ಅಡ್ಡೂರು ಕರೆಕ್ಟ್. ಲೋಟ ಮಾಲ್ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೆಟ್ಟರ್ ಮೂಳೂರ್ದ ಕರೆಕ್ಟ್. ಬಲ್ಲದ ಫೈನಲ್ the ಸಾಲೆ ಮೂಳೂರು ಕರೆತ್ತ ಮೂಳೂರು ಕರೆತ್ತ ಲೋಟ ಮಾಲ್ತೋಟ ಆನ್ಯ ಅವಿಲ್ ಮ್ಯಾನೇಜರ್ ಸರ್ ನರ್ಲಿಗೆ. ಎರಡನೇ ವರ್ಷದ ಗುರುಪುರ ಅಡ್ಡೂರು ಮೂಳೂರು ಜೋಡುಕರೆ ಕಮಲಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ ಹತ್ತು ಇಪ್ಪತ್ತ ಒಂದು ಹತ್ತು ನಲವತ್ತ ಎರಡು. ಅಡ್ಡೂರು ಕರಡು ಬತ್ತನ ಬೆಳವಾಯಿ ಪೆರವಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ ಬೀಜ ಅಡ್ಡ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಗುರುಪುರ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ಬಲ್ಲದ ಎಲೆ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಲೊರಟ್ಟ ಮಾಲ್ತೊಟ್ಟ ಅನ್ಯ ಅವಿಲ್ ಮ್ಯಾನೇಜರ್ ನೆರಗಿಡೈನಾರು ಬೈಂದೂರು ವಿವೇಕ್ ಪೂಜಾರ್. ಎರಡನೇ ಬಹುಮಾನದ ಬೆಳವಾಯಿ ಪರವಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ ಬೀಜ ಎರಡನೇ ನಂಬರ್ದಲ್ಲಿ ಗಿಡೈನಾರು ಮಾಳ ಆದೇಶ್ ಪೂಜಾರ್.
ಕೋಟಿಕೆರೆ ಬೆಳುವಾಯಿ ಪೆರೋಡಿ ಗುತ್ತಿಗೊತ್ತುಗು ಚೆನ್ನೈಕೆರೆ ಎಂಬತ್ತು ಬಡಗಬೆಟ್ಟುಗು ಅಣ್ಣ ಪಿರಬಲೆ.
ಕೋಟಿ ಕರೆತ್ತ ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ತೊಂಬತ್ತ ನಾಲ್ಕು. ಕೋಟಿ ಕರೆತ್ತ ಬೆಳವಾಯಿ ಪೆರೋಡಿ Puttige Guttu Kaushik Dinakara ಬೈ ಶೆಟ್ಟನ ರಡ್ಡೆ ನಂಬರ್ ದರ್ಲೆಗೆ ಮುಪ್ಪತ್ತ ಎರಡನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡು ಭಾಗವಹಿಸದನ ಇರುವತ್ತ ಐದು ಜೊತೆ ಎರ್ಲಿಡೆ ತುರೂತ ಬಹುಮಾನ ಬೆಳವಾಯಿ ಪೆರೋಡಿ Puttige Guttu Kaushik Dinakara B ಶೆಟ್ಟರ್ನ ಎರ್ಲೆಗೆ ಇಂಗಿನ ಬಹುಮಾನ ಪಡೆಯಿನ ಬೆಳವಾಯಿ ಪೆರೋಡಿ ಪುತ್ತ ಗುತ್ತು ಎರ್ಲೆನ್ ಗಿಡ್ತನಾರ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಭಾಗವಹಿಸದನ ಇರುವತ್ತೈದು ಜೊತೆ ಇರ್ಲಿಡಿ ಬಲದಲ್ಲಿ ವಿಭಾಗ ಎರಡನೇ ಬಹುಮಾನದ ಗೌರವ ತೀರ್ಪಡೆಯಿನಾರು ಎಂಬತ್ತು ಬಡಗೆ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ತಿರಲು.
ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ಎಲ್ಲಿಗೆ ಕಾಂತಾಬಾರಕರೆ ಬೆಳವಾಯಿ ಪೆರೋಡಿ Puttige Guttu Kaushik Dinakara B Shettar ಹದಿನೇಳು ಬಾರಕರೆ ಬಲ್ಲದ ಫೈನಲ್ ಸ್ಪರ್ಧೆ. ಸಮ ಸಮ ಹನ್ನೊಂದು ತೊಂಬತ್ತ ಒಂದು ಹನ್ನೊಂದು ತೊಂಬತ್ತ ಒಂದು. ಎಂಬತ್ತು ಬಡಕ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ಕಾಂತಾಬಾರ ಕರೆಕ್ಟ್. ಬೆಳವಾಯಿ ಪೆರೋಡಿ Puttige Guttu Kaushik Dinakar B ಶೆಟ್ಟರ್ನ ಎರಡ ನಂಬರ್ದಲ್ಲಿ ಬುಧಾಬಾರ ಕರೆಕ್ಟ್. ಬೆಳಗಲಿ ಭಾಗದ ಫೈನಲ್ ಸ್ಪರ್ಧೆ. ಬುಧಾಬಾರ ಕರೆಕ್ಟ ಬುಧಾಬಾರ ಕರೆಕ್ಟ ಬುಧಾಬಾರ ಕರೆಕ್ಟ ಬೆಳವಾಯಿ ಪೆರೋಡಿ Puttige Guttu Kaushik Dinakar B ಶೆಟ್ಟರ್ನ ಎರಡು ನಂಬರ್ದಲ್ಲಿ ನಲವತ್ತೇಳನೇ ವರ್ಷದ ಕಾಂತಾಬಾರ ಬೂದಾಬಾರ ಜೋಡುಕರ ಕಂಬಳಕೂಟದ ಭಾಗವಹಿಸೋಣ ಬೆಳಗಲಿ ಭಾಗದ ಇರುವತ್ತೆರಡನೇ ಜೊತೆಯಲ್ಲಿ ವಿನಿತ ಕೂಟದ ಒಂದನೇ ಬಹುಮಾನ ಬೆಳಗಾವಿ ಪೆರೋಡಿ Puttige Guttu Kaushik Dinakara B ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ. ಕಾಂತಾಬಾರ ಕರೆಕ್ಟ್ ಬತ್ತನ ಎಂಬತ್ತು ಬಡಗ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲಿಗೆ ಇಳಿತ ಕೂಟದ ಬೆಳಗಲಿ ಭಾಗದ ಎರಡನೇ ಬಹುಮಾನ ಹನ್ನೊಂದು ಪಾಯಿಂಟ್ ಐದು ಎರಡು ಹನ್ನೊಂದು ಪಾಯಿಂಟ್ ಎಪ್ಪತ್ತ ಒಂದು. ಒಂದನೇ ಬಹುಮಾನ ತೀರ್ಪಡೋಣ ಬೆಳಗಾವಿ ಪೆರೋಡಿ Puttige Guttu Kaushik Dinakara B ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಎರಡನೇ ಬಹುಮಾನ ತೀರ್ಪಡೋಣ ಎಂಬತ್ತು ಬಡಗ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡನೇ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗರು.